ಗೃಹ ಬಳಕೆಯ ಸಿಲಿಂಡರ್ಗಳನ್ನು ಅಕ್ರಮವಾಗಿ ವಾಣಿಜ್ಯ ಬಳಕೆಗೆ ಬಳಸಿಕೊಳ್ಳಲಾಗ್ತಾ ಇದೆ. ಜೊತೆಗೆ ಅಕ್ರಮವಾಗಿ ರೀಫಿಲ್ಲಿಂಗ್ ಮಾಡಲಾಗ್ತಾ ಇದೆ. ಈ ಬಗ್ಗೆ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕೆಂದು ಗ್ರಾಹಕ ದಕ್ಷತಾ ಕಲ್ಯಾಣ ಫೌಂಡೇಶನ್ ಆಗ್ರಹಿಸಿದೆ ಎಂದು ಫೌಂಡೇಶನ್ ಕರ್ನಾಟಕ ವಿಭಾಗದ ಮುಖ್ಯಸ್ಥ ಚೇತನ್ ಕುಮಾರ್ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ವಾಣಿಜ್ಯ ಬಳಕೆ ಸಿಲಿಂಡರ್ಗಳ ಬೆಲೆ ಹೆಚ್ಚು ಇರೋದ್ರಿಂದ ಗೃಹ ಬಳಕೆಯ ಸಿಲಿಂಡರ್ಗಳನ್ನು ವ್ಯಾಪಕವಾಗಿ ಪರಿವರ್ತಿಸಿ ಬಳಕೆ ಮಾಡಲಾಗ್ತಾ ಇದೆ. ಇದರಿಂದ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ಆದಾಯ ನಷ್ಟವಾಗ್ತಾ ಇದೆ. ಜೊತೆಗೆ ಸಾಕಷ್ಟು ಬಾರಿ ಸ್ಫೋಟ ಸಂಭವಿಸಿ ಅವಘಡಗಳು ನಡೆದಿವೆ ಎಂದರು. ಇನ್ನು 14.2 ಕೆಜಿ ಗೃಹ ಬಳಕೆ ಸಿಲಿಂಡರ್ಗಳನ್ನು 19 ಕೆಜಿ ವಾಣಿಜ್ಯ ಸಿಲಿಂಡರ್ ಆಗಿ ಪರಿವರ್ತಿಸಲಾಗ್ತಾ ಇದೆ. ಇನ್ನು ಹೋಟೆಲ್, ವಾಹನಗಳಲ್ಲಿ ಬಳಕೆ ಮಾಡಲಾಗ್ತಾ ಇದೆ. ಕಾಳಸಂತೆಕೋರರಿಗೆ ಸ್ವಲ್ಪ ಹೆಚ್ಚು ಹಣ ನೀಡಿ ಅಕ್ರಮವಾಗಿ ಗೃಹ ಬಳಕೆ ಸಿಲಿಂಡರ್ಗಳನ್ನು ಪಡೆಯಲಾಗ್ತಾ ಇದೆ. ಹಲವು ಗ್ಯಾಸ್ ಏಜೆನ್ಸಿಗಳೇ ಈ ಅಕ್ರಮ ದಂಧೆಯನ್ನು ಅವ್ಯಾಹತವಾಗಿ ಮಾಡಿವೆ ಎಂದು ಹೇಳಿದರು.
ಅರುಣ್ ಅಂತ ಅಂದ್ಬಿಟ್ಟು ನಮ್ಮ ಉತ್ತರ ಕರ್ನಾಟಕದ ಮುಖ್ಯಸ್ಥರ ಕೆಲಸ ಮಾಡ್ತಾ ಇರ್ತಾರೆ. ಅವ್ರ ಹೆಸರು ಯಶ್ ದೇಶಪಾಂಡೆ ಅಂತ, PRO ಕೆಲಸ ಮಾಡ್ತಾ ಇರ್ತಾರೆ. ಸರ್, ಪ್ರೆಸ್ ಮೀಟ್ ಕರೆದಿರೋಂಥ ಉದ್ದೇಶ ಕೋಟ್ಯಾಂತರ ರೂಪಾಯಿ ನಷ್ಟ ಹಾಗೂ ಸ್ಫೋಟವನ್ನು ಉಂಟು ಮಾಡುವ ಗೃಹ ಬಳಕೆ ಸಿಲಿಂಡರ್ಗಳನ್ನು ಅಕ್ರಮವಾಗಿ ಆಟೋ ಮತ್ತು ಓಮಿನಿಗಳಿಗೆ ತುಂಬ್ತಾ ಇರೋದ್ರ ಬಗ್ಗೆ ಒಂದು ಜನಜಾಗೃತಿ ಅಭಿಯಾನ ಮಾಡ್ತಿದ್ದೀವಿ. ಈ ಜನಜಾಗೃತಿ ಅಭಿಯಾನದಲ್ಲಿ ಇದು ಬಂದು ನಮ್ಮ 19ನೇ ಪ್ರೆಸ್ ಮೀಟ್ ಆಗಿರುತ್ತೆ ಕರ್ನಾಟಕದಲ್ಲಿ. ಅಲ್ಲಿಗೆ ಒಂದು ಸಿಲಿಂಡರ್ ಮೇಲೆ 1000ದಿಂದ 1200 ರೂಪಾಯಿ ಲಾಭ ತಗೊಂತಿದ್ದಾರೆ. ಪ್ಲಸ್ ಅದರಲ್ಲಿ ಇನ್ನೊಂದೇನು ಅಂತಂದ್ರೆ, ಅಕ್ರಮವಾಗಿ ಆಟೋಗಳಿಗೂ ಮತ್ತು ಓಮಿನಿಗಳಿಗೂ ಇಲ್ಲಿಗಲ್ ಫಿಲ್ಲಿಂಗ್ನ ಮಾಡ್ತಿದ್ದಾರೆ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ. ಪ್ಲಸ್ ಇದರಲ್ಲಿ ತೊಂದರೆ ನಷ್ಟ ಏನಾಗುತ್ತೆ ಅಂತಂತಂದ್ರೆ, ಡೊಮೆಸ್ಟಿಕ್ ಸಿಲಿಂಡರ್ಗೆ 5% GST ಇದ್ರೆ ಕಮರ್ಷಿಯಲ್ ಸಿಲಿಂಡರ್ಗೆ 13% GST ಇರುತ್ತೆ. ಟೋಟಲ್ 18% GST ಇರುತ್ತೆ. ಟೋಟಲ್ ಬಂದು 18ರಿಂದ ನಿಮಗೆ 5% ಮೈನಸ್ ಮಾಡಿದ್ರು 13% GST ಬಂದ್ಬಿಟ್ಟು ಒಂದು ಸಿಲಿಂಡರ್ ಮೇಲೆ ಕಮ್ಮಿ ಆಗ್ತದೆ. ಪ್ಲಸ್ ಇದರಲ್ಲಿ ಇನ್ನೊಂದೇನು ಅಂತಂತಂದ್ರೆ, ಇದರಲ್ಲಿ DD ಸರ್ಗಾಗಿರ್ಬೋದು, DC ಸಾಹೇಬ್ರಿಗಾಗಿರ್ಬೋದು, ಕಮಿಷನರ್ ಸರ್ಗಾಗಿರ್ಬೋದು, ಎಲ್ಲರಿಗೂ ನೇನೆ ಒಂದು ರಿಕ್ವೆಸ್ಟ್ ಲೆಟರ್ ಕೊಟ್ಟು ಲೊಕೇಶನ್ ಕೊಟ್ಟು ಬಂದಿದ್ದೀವಿ, ಇಲ್ಲಿಗಲ್ ಫಿಲ್ಲಿಂಗ್ ಪಾಯಿಂಟ್ ಇದೆ ಅಂದ್ಬಿಟ್ಟು ಆದಷ್ಟು ಬೇಗ ರೈಡ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಪ್ಲಸ್ ಅದರಲ್ಲಿ ಇನ್ನೊಂದೇನು ಅಂತಂತಂದ್ರೆ, ಆ ಪಾಯಿಂಟ್ಗಳು ಬಂದ್ಬಿಟ್ಟು ಖುದ್ದಾಗಿ ಏಜೆನ್ಸಿಗಳ ಥ್ರೂನೇ ಸಿಲಿಂಡರ್ಗಳನ್ನ ತಗೊಂತಿದ್ದಾರೆ ಇವರು. ಯಾರು ನಮ್ಮ ಇಲ್ಲಿಗಲ್ ಫಿಲ್ಲಿಂಗ್ ಯಾರು ಮಾಡ್ತಿದಾರೋ ಖುದ್ದಾಗಿ ಅವ್ರ ಕಡೆಯಿಂದಾನೇ ತಗೊಂತಿದ್ದಾರೆ. ಅದರಲ್ಲಿ ಮೇಯ್ನಾಗಿ ಹೇಳಬೇಕು ಅಂತಂದ್ರೆ ಭಾರತ್ ಗ್ಯಾಸು, ಇಂಡಿಯನ್ ಗ್ಯಾಸ್ ಇಲ್ಲಿ ಜಾಸ್ತಿ ಹೋಗ್ತಿರೋದು.
ಪ್ಲಸ್ ಇದರಲ್ಲಿ ಇನ್ನೂ ಒಂದು ಉದ್ದೇಶ ಏನು ಅಂತಂತಂದ್ರೆ, ಈ ಇದು ಸಿಲಿಂಡರ್ಗಳನ್ನ ಅಕ್ರಮವಾಗಿ ಇಲ್ಲಿಗಲ್ ಫಿಲ್ಲಿಂಗ್ ಮಾಡ್ತಾ ಇರೋದ್ರ ಬಗ್ಗೆನೂ IOCL, HOCL, BPCL ಅಂತ ಅಂದ್ಬಿಟ್ಟು ಮೂರು ಮಾರ್ಕೆಟಿಂಗ್ ಏನು ಏಜೆನ್ಸಿ ಇರುತ್ತೆ ಅವ್ರಿಗೂ ಬಂದು ರಿಕ್ವೆಸ್ಟ್ ಲೆಟರ್ ಕೊಟ್ಟಿರ್ತೀವಿ. ಇನ್ಪುಟ್ ಎಷ್ಟಿರುತ್ತೆ, ಔಟ್ಪುಟ್ ಎಷ್ಟಿರುತ್ತೆ ಅಂತ ಅಂದ್ಬಿಟ್ಟು. ಇನ್ಪುಟ್ ತೋರಿಸ್ತಾರೆ ಹೊರತು ಔಟ್ಪುಟ್ ಯಾವುದೇ ರೀತಿಲಿ ಅವ್ರು ಎಷ್ಟು ಔಟ್ಪುಟ್ ಹೋಗ್ತಿದೆ ಅನ್ನೋದನ್ನ ತೋರಿಸಲ್ಲ. ಪ್ಲಸ್ ಇದರಲ್ಲಿ ಮುಖ್ಯ ನಮ್ಮ ಉದ್ದೇಶ ಏನು ಅಂತಂತಂದ್ರೆ, ಇವಾಗ ನಾವು ರೇಷನ್ ಕಾರ್ಡ್ ಯಾವ ರೀತಿ ರೇಷನ್ನ ನಾವು ಯಾವ ರೀತಿ ಪಡಿತಾ ಇದ್ದೀವಿ ಅದೇ ರೀತಿಲೇ ಬಂದ್ಬಿಟ್ಟು ನಮ್ಮ ಸಿಲಿಂಡರ್ನು ತಗೊಬೇಕು ಅಂತ ಒಂದು ಉದ್ದೇಶ. ಪ್ಲಸ್ ಅದರಲ್ಲಿ ತಮ್ಮ ಇಂಪ್ರೆಷನ್ ಇಟ್ಟು ನಾವೇನು ತಗೊಂತಾ ಇದೀವೋ ಅದೇ ರೀತಿಲಿನೇ ಬಂದ್ಬಿಟ್ಟು ತಮ್ಮ ಇಂಪ್ರೆಷನ್ ಇಟ್ಟು ಸಿಲಿಂಡರ್ ತಗೊಬೇಕು ಅಂತ. ಪ್ಲಸ್ ಮನೆಯಲ್ಲಿ ಬಂದವರು ಬರೀ ಜಸ್ಟ್ ಅವರು ಇನ್ಪುಟ್ ತೋರಿಸ್ತಾರೆ ಹೊರತು ಔಟ್ಪುಟ್ ತೋರಿಸಲ್ಲ. IOCL, BPCL, HPCL ಅಂತ ಅವರಾದಂಥ ಏರಿಯಾ ಮಾರ್ಕೆಟಿಂಗ್ ಮ್ಯಾನೇಜರ್ಸ್ ಇರ್ತಾರೆ. ಅವ್ರಿಗೆ ಅವ್ರ ಪ್ರಾಡಕ್ಟ್ ಸೇಲ್ ಆದರೆ ಸಾಕು. ಇನ್ಯಾವುದೇ ರೀತಿ ಬ್ಲಾಸ್ಟ್ ಆದರೂ ಪ್ಲಸ್ ಇನ್ನೊಂದು ಬ್ಲಾಸ್ಟ್ ಆದಮೇಲೆ ಒಂದು ಕುಟುಂಬಕ್ಕೆ ಎಷ್ಟು ಅಮೌಂಟ್, ಇನ್ಸೂರೆನ್ಸ್ ಅಮೌಂಟ್ ಎಷ್ಟು ಬರಬೇಕು, ಏನು ಬರಬೇಕು ಅನ್ನೋದು ಅವ್ರ ಥ್ರೂ ಔಟ್ ಬರಬೇಕಲ್ಲ. ಅವ್ರು ಕೆಲಸ ಮಾಡ್ತಿಲ್ಲ ಅಂತಾನೆ ಅದ್ರ ಮೇಲೆ ನಾವು ಜನಜಾಗೃತಿ ಅಭಿಯಾನ ಮಾಡ್ತಾ ಇದೀವಿ ಸರ್.
ಆಗಿದೆಲ್ಲ ಸರ್ ಸಿಲಿಂಡ್ರು 500ರಲ್ಲಿ ಸಿಲಿಂಡ್ರ್ ಬ್ಲಾಸ್ಟ್ ಆಯ್ತಲ್ಲ ಸರ್ ಬೇಕ್ರಿಯಲ್ಲಿ 500.
500
ಅದೇ ಥರ ಇವಾಗ ಇಲ್ಲಿಗಲ್ಲಾಗಿ ಡೊಮೆಸ್ಟಿಕ್ ಸಿಲಿಂಡ್ರ್ ತೊಗೊಂಡ್ಬಿಟ್ಟು ಆಟೋಗೆ ತುಂಬ್ತಾ ಇದ್ದಾರೆ. ಆ ಬ್ಲಾಸ್ಟ್ ಆಗೋಕೆ ಕೂಡ ಚಾನ್ಸಸ್ ಇದೆ ಸರ್. ಆ ಬ್ಲಾಸ್ಟ್ ಆಗಬಾರ್ದಂತಲೇ ನಮ್ಮ ಉದ್ದೇಶ.
ಅಲ್ಲ, ಎಷ್ಟು ಸ್ಟ್ಯಾಟಿಸ್ಟಿಕ್ಸ್ ಏನಾರ ಇದೆಯಾ?
ಮತ್ತು ಹಾಂ
ಲಾಸ್ಟ್ ಎಷ್ಟಾಗುತ್ತೆ ಅಂತ ಸ್ಟ್ಯಾಟಿಸ್ಟಿಕ್ಸ್ ಏನಾರ ಇದೆಯಾ? ಎಷ್ಟು ಬ್ಲಾಸ್ಟ್ ಆಗಿದೆ, ಅಲ್ಲಲ್ಲ, ಎಷ್ಟು ಆಗಿದೆ ಅಂತ ಇದು ಅಪ್ರಾಕ್ಸಿಮೇಟ್.
ಸರ್, ಬ್ಲಾಸ್ಟ್ ಇಷ್ಟೇ ಆಗುತ್ತೆ ಅಷ್ಟೇ ಆಗುತ್ತೆ ಅಂತ ಹೇಳಕ್ ಬರೋದಿಲ್ಲ. ಇವಾಗವರೆಗೂ ನಾವು ನೋಡ್ದಂಗೆ ಲಾಸ್ಟ್ 2024 ಇವಾಗ ಅವರು ಅಪ್ರಾಕ್ಸಿಮೇಟ್ಲಿ ಒಂದು 100 ಮೇಲೆ ಬ್ಲಾಸ್ಟ್ ಆಗಿದೆ. ಅದರಲ್ಲಿ ಬೆಂಗಳೂರಲ್ಲೇ ಕಮ್ಮಿಲಿ ಕಮ್ಮಿ ಅಂತಂದ್ರೆ 10 ಬ್ಲಾಸ್ಟ್ ಆಗಿದೆ.
ಸರ್, ಇವಾಗ ಲಾಸ್ಟ್
ಅಂದ್ರೆ ಸ್ಟೇಟಲ್ಲಿ ಇರ್ತಾರೆ 100.
ಹಾಂ, ಸ್ಟೇಟಲ್ಲೇ ಸರ್ ನಾನು ಹೇಳ್ತಾರೆ.
ಈ ಮಂತಲ್ಲಿ ಸರ್ ಚಿತ್ರದುರ್ಗದಲ್ಲಿ ಒಂದು 2 ಬ್ಲಾಸ್ಟ್ ಆಯ್ತು ಸರ್. ಹೋದ ಮಂತಲ್ಲೇ 500ರಲ್ಲಿ ಆಯಿತು.
ಬೆಂಗಳೂರಲ್ಲಿ 2 ಆಗಿದೆ, ಬೆಂಗಳೂರು 2
ಅದಕ್ಕಿಂತ ಮೊದಲು 10 ತಿಂಗಳು 10 ಆಗಸ್ಟ್ ಜುಲೈಯಲ್ಲಿ ಕೂಡ ತೀರ್ಥಹಳ್ಳಿಯಲ್ಲಿ ಕೂಡ ಸರ್ ರೀಫಿಲ್ಲಿಂಗ್ ಮಾಡುವಾಗನೇ ಬ್ಲಾಸ್ಟ್ ಆಯಿತು, ಒಮಿನಿ ರೀಫಿಲ್ಲಿಂಗ್ ಮಾಡುವಾಗ. ಅದೇ ಥರ ಹಲವು ಕಡೆಯೂ ಆಗ್ತಾಯಿದೆ. ನಮ್ಮ ಹತ್ರ ವಿಡಿಯೋ ಮತ್ತು ವಿತ್ ಲೊಕೇಶನ್ ಕೂಡ ಇದೆ ಸರ್. ಮತ್ತು ಅದೇ
ಅಧಿಕಾರಿಗಳದ್ದು ರೆಸ್ಪಾನ್ಸ್ ಹೆಂಗಿದೆ?
ಯಾರು ಸರ್?
ಅಧಿಕಾರಿಗಳದ್ದು
ಅಧಿಕಾರಿ ಕಡೆಯಿಂದ ರೆಸ್ಪಾನ್ಸ್ ಚೆನ್ನಾಗಿದೆ ಸರ್. ಅವರ
ಅಲ್ಲ, ನೀವು ಅಷ್ಟೆಲ್ಲ ಮಾಹಿತಿ ಕೊಟ್ಟರು ಅವ್ರು ಇನ್ನೂ ದಾಳಿ ಮಾಡಿಸ್ತೇನೆ, ಅದು ಮಾಡಿಸ್ತೇನೆ, ಇದು ಮಾಡಿಸ್ತೇನೆ ಅಂತ
ರೈಡ್ ಮಾಡಿದ್ದಾರೆ ಸರ್, 3-4 ರೈಡ್ ಮಾಡಿದ್ದಾರೆ. ಒಬ್ಬೊಬ್ಬರು ಒಬ್ಬ.
ಜೊತೆಗೆ ಬರ್ಬೇಕಲ್ಲ ನಿಮಗೆ. ಕಂಪ್ಲೇಂಟ್ ಕೊಟ್ಟವ್ರ ಜೊತೆಗೆ ಬಂದು ದಾಳಿ ಮಾಡಿಸಿ ಆ ಥರದ್ದೆಲ್ಲ ನಡಿಬೇಕು ತಕ್ಷಣ.
ಸರ್. ಜೊತೆಗೆ ಬಂದು DD.